Zameer Barkamuli.
ಮಗ ಕೂಸಲ್ರಿ ದನ್ಯರ, ನಂದೊಂದ ಹೆಣ್ಣು ಕೂಸ, ನಾ ಸತ್ರ ಅನಾಥ ಆಕತಿ ನನ್ನ ಮಗಳ. ಅದಕ್ಕ
ಏ ಮಾತಿನವಲ್ಲ ಬಬ್ಲಾದೆ, ನಿನ್ನನ್ನು ಕೆಲಸದಿಂದ ಡಿಸ್ಮಿಸ್ ಮಾಡಲು ಇಲ್ಲ ನೇರವಾಗಿ ನುಡಿತು.
ಕೆಲಸದಿಂದ ಡಿಸ್ಮಿಷನ್ ಮಾಡಬೇಡ್ರಿ ಯಪ್ಪ, ಹೇಳ್ತಾನೆ ಕೇಳ್ರಿ, ಹೇಳ್ತಾನೆ ಕೇಳ್ರಿಯಪ್ಪ. ನಿಮ್ಮ ದೊಡ್ಡ ದನಿಯಿಂದ ನಿಮ್ಮ ತಂದೆಯವ್ರ ಕಾಲದಿಂದ ನಿಮ್ಮ ದೊಡ್ಡ ಮನಿ ತಾಣ್ರಿ ಯಪ್ಪ. ಅವ್ರಿದ್ದಾಗ ಬಡವ ಬೇಕಾರಿಗೆ ಸಾಲ ಕೊಟ್ಟ ಅವರ ಪುಣ್ಯ ಕಟ್ಕೋತೀರಿ ಅಪ್ಪ. ಈಗ ನೀವು ಏನು ಇಬ್ಬರು ಮಂದಿ ಎದಿ ನೋಡ್ರಪ್ಪ, ಬರೀ ಗಂಡ ಸತ್ರ ಹಣ್ಣು ಉಂಡೇರಿಗೆ ಅಟ್ಟ ಕೊಡ್ತೀರಿಪ್ಪ. ಗಂಡ ಸತ್ ಹೆಣ್ಣು ಮಕ್ಳಿಗೆ ಸಾಲ ಕೊಟ್ಟ ಅವ್ರ ಮೈ ಮುಟ್ಟಿ ತೀರ್ಸ್ಕು ಆಸೆ ರೀಪ್ಪ ನಿಮ್ಮದ.
ಏ ಮಗನ ಬಬ್ಲಾದೆ, ಕೆಲವರಂತೆ ಕುತ್ತೆ ಪುರಾಣ ಹೇಳ್ತಿಯಲ್ಲೇ ಮಗನ.
ಕೆಲವ್ರಂಗ ಬ್ಯಾಡದ್ರ ಸಾಧಕ ಭಾಷೆದಾಗ ಹೇಳಲ್ರಿ.
ಲೇ ಬಬಲಾದಿ, ಯಾರ ಸ್ಟೈಲಲ್ಲಿ ಹರಿಕತೆ ಹೇಳುವುದು ಬೇಡ. ಸುಮ್ಮನೆ ಸಾಲ ವಸೂಲಿ ಮಾಡ್ಕೊಂಡು ಬಂದಿರಿ, ಇಲ್ಲ ಹಾಗೆ ಬಂದ್ರಿ ಇಲ್ಲ ನಿನ್ನನ್ನು ಇದೇ ಪಿಸ್ತೂಲ್ಗೆ ಆಹುತಿ ಕೊಡ್ತೀಯ.
ಅಯ್ಯಪ್ಪ, ನಿಮ್ಮ ಬಂದೂಕ ಪಿಸ್ತೂಲ್ ತಲೆಗಳಿಸ್ರಿ. ನಿಮ್ಮ ಬಂದೂಕ ಪಿಸ್ತೂಲ್ ನೋಡಿದ್ರೆ ನನ್ನ ದೋತ್ರದಾಗ ಹಿಂದೆ ನಡೆದ ಐತ್ರಿ. ಆ ಸೌ ಆ ಸೌದಿ ಕೊಟ್ಟ ಸಾಲ ವಸೂಲಿ ಮಾಡಕ್ ಹೋಗಿಲ್ರಿ. ಅವೇನೋ ಗಾಡಿ ಏನೋ ನಿಪೇರಿ ಬಿಟ್ಟ ಅಂತ್ರಿ. ಯಾವ್ದಾರ ಲೋನ್ ಸಾಕ್ಷನ್ ಮಾಡಿ ಮುಂದಿನ ವಾರದಾಗ ತಂದ ನಿಮಗ. ಹ್ಮ್ ಹ್ಮ್
ಮಗಳ ಮದುವೆಗೆಂದು ಒಯ್ದ ಮಲೇಷಿಯಾ ಸಾಲ ಏನಾಯ್ತು?
ಆ ಆ ಮಲ್ಲೇಶಿ ಮನೆಗೆ ಹೋಗಿನ್ರಿ. ಆ ಮಲ್ಲೇಶ್ ಇನ್ನೊಂದ್ ಮಗಳ ಲಗ್ನ ಐತತ್ತ, ಐದು ಸಾವಿರ ರೂಪಾಯಿ ಕೊಡು ನಾನು ಮುಂದಿನ ವಾರದಾಗ ಎಟ್ಟು ಸೇರಿಸಿ ತಂದ ನಿಮ್ ಹೆಣ ಚಂದ ಮಾಡ್ತಂದಾನ.
ಲೇ ಬಬಲಾದಿ, ನಿಂದು ಇದರ ವ್ಯಾತೆ ಮಗನೇ. ಮೊನ್ನೆ ಆ ಪಕ್ಕದ ಪರಮೇಶ್ ಹೋದ ಸಾಲದ ಹಣದ ಗತಿ ಏನಾಯ್ತು ಮೊದಲು ಮಗಳು?
ಆ ಪಕ್ಕದ ಮನೆ ಪರಮೇಶಿ ಮನೆಗೆ ಹೋಗಿನ್ರಿ. ಅವ ಮುಂದಿನ ವಾರದಾಗ ಬಡ್ಡಿ ಗಂಟ ಸೇರಿಸಿ ತಂದ ಕೊಡ್ತಾನಂದಾನ.
ಏ ಕತ್ತೆ, ಕೇಳಿದ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡ್ತೀವೋ ಇಲ್ಲ ಚಾಟಿ ತೋಲೆ ಮಗನ?
ಚಾಟಿ ಮಾತ್ರ ತೆಗಿಬೇಡ್ರಿಪ್ಪ, ಹೇಳ್ತೇನ್ರಿ. ಆ ಪಕ್ಕದ ಮನೆ ಪರಮೇಶಿ ಹೋಗಿನಿ, ಅವು ತಂದ ಕೊಡ್ತಾನಂದಾನ್ರಿ.
ಹಾ, ಗಂಡ ಸತ್ತ ರಂಡಿಯ ಮುಂಡಿಯ ತಾತರಗಿತ್ತಿಯ ಸಾಲ ಏನಾಯ್ತು?
ಆ ಆಹಾ, ಆ ಗಂಡ ಸತ್ತದ ಹೆಂಗ್ ಕೇಳ್ತಾನ ನೋಡು ಕುಡಸಾಲ್ಯ. ಆ ಗಂಡ ಸತ್ತ ರಾಣಿ ಮುಂದೆ ನಿಮ್ಮ ಮನೆಗೆ ಬಂದ ಬೇಟಕ್ಕನದಾಳ್ರಿ.
ಹಾಗಾದರೆ ಇರ್ಲಿ ಬಿಡುವ ಬಲ.
ಮೊನ್ನೆ ಆ ಸತ್ಯವಂತನ ವರಲಕ್ಷ್ಮಿ ಹತ್ಯೆ ಬೆಳೆದ ಘಟನೆ ಏನಾದ್ರೂ ಹೊಡಗಟತನ ಬಂದಿತ್ತಾ? ಏನೆಂದು ಸಕ್ಕಿನಿಂದ ಮಾತನಾಡಿದ್ದಾನೆ ಆ ಬಡ ಪುಣ್ಯ ಸತ್ಯವಂತ?
ಛೇ ಛೇ ಛೇ, ಏನು ಹೇಳ್ರಿ ಅಪ್ಪ, ಯಾವ ಬಾಯಿಂದ ಹೇಳ್ರಿ? ಅವ್ ಅವ ಸತ್ಯವಂತ ತಮ್ಮ ಅವ್ರ ಪುಂಡ ಪುಡಾರಿ ಅಂದಾನ್ರಿ. ಭಾಳ ಭಾಳ ಮಾತಾಡ್ಯಾನ್ರಿ ಅವ್. ಮಾತಾಡಿ ಲೆಕ್ಕ ನೋಡ್ರಿ ನೀವು ಊರಾಗ ಜೀವನ ಹೇಳ್ಬಾರ್ದು.
ಏನೆಂದು ಸಕ್ಕಿನಿಂದ ಮಾತನಾಡಿದ್ದಾನೆ ಆ ಸಕ್ಕಿನ ಕೊಂಡಿ ಜಮದಗ್ನಿ?
ಅವ್ ಮಾತಾಡಿ ಮಾತಾಡಿ ಲೆಕ್ಕ ನೋಡ್ತಾ ನೀವು ಜೀವನ ಇಡಬಾರ್ದ್ರಿ. ಆ ವರಲಕ್ಷ್ಮಿ ಹಳ್ಳಿ ಹತ್ತಿ ಬೆಳೆ ನಾಶ ಮಾಡಿದ, ನಾಳೆ ಕೋಟ್ಯಾಂತರ ರೂಪಾಯಿ ಹೊಲ್ದಾಗ ಖರ್ಚು ಮಾಡಿದ, ನಾಳೆ ಡಿ ಸಿ ಪಿ ತಂದ ನಿಮ್ಮ ಬಿಲ್ಡಿಂಗ್ ಸರ್ವ ನಾಶ ಮಾಡಿಬಿಡ್ತಾನ್ರಿ.
ನಮ್ಮ ಬಿಲ್ಡಿಂಗ್ ನೆಲ ಸಮಾನ ಮಾಡ್ತಂದ ಆ ಪುಂಡ ಪ್ರಚಂಡ ಅವನನ್ನು ಇದೇ ಜಟ್ಟು ಕಳಿಸಿ ಬಿಡ್ತೀನಿ ಅವನನ್ನು.
ಹಂಗಂದ ಅಟ್ಟ ಬಿಟ್ಟಿಲ್ರಿ ಏಪ ಅವ. ನಿಮ್ಮನ್ನ ಹಳ್ಳಿಯ ಮಾವನ ಸೇರಿಸಿ ಊರಾಗ ದುರ್ಗೋರ್ ಕೋಣ ಬಿಟ್ಟಂಗ ನಿಮ್ಮ ಊರಾಗ ವರ್ಷಾಡಿ ಕಟ್ತೀನಿ ಅಂದಾನ್ರಿ.
ಏನೆಂದು ಮಾತನಾಡಿದ್ದಾನೆ ಬಡ ಬಿಕಾರಿ ಜಮದಗ್ನಿ? ಹುಲಿಯಂತೆ ಸಹೋದರರಿರುವಾಗ ನಮ್ಮ ಮನೆಗೆ ಬಂದು ನಮ್ಮನ್ನು ಓಡಾಡಿಸಿ ಕಡಿತೇನೆ ಅದು ಸಕ್ಕಿನಿಂದ ಮಾತನಾಡಿದ್ದಾನೆ ಆ ಬಡ ಬಿಕಾರಿ ಜಮದಗ್ನಿ.
ನಿನ್ನ ಮಾಡಿ ತನಕ ಅಷ್ಟೇ ಅಲ್ಲ ಗೌಡ, ಮೊದಲ ಮತ್ತಣತೆ ತುಂಬಿ ನಿಂತಿರುವ ಶ್ರೀಮಂತರಿಗೆ ಹೀಗೆ ಮಾತನಾಡ್ತಾನೆ.
ಆಜ್ಞೆ!
ಆ ಗಿಡಿ ಅಷ್ಟೇ ಅಲ್ಲಲೇ, ಮರ್ಯಾದೆಯಿಂದ ಜಮದಗ್ನಿ ಅಂತ ಮಗಳು.
ಏ ಜಮದಗ್ನಿ, ಪುಂಡರ ನಾಡಿನಲ್ಲಿ ಗಂಡು ಆಗಿ ಗಂಡುಗಲಿಯಾಗಿ ಮೆರೆಯುತ್ತಿರುವ ಸುತ್ತೇಳ ಹಳಿಗೆ ಸುಬೇದಾರ ನೆನೆಸಿಕೊಂಡಿರುವ ಈ ದೇಸಾಯಿಗೌಡನಿಗೆ ಪ್ರತಿಯೊಂದು ಕೆಲಸಕ್ಕೆ ನೀನು ಅಡ್ಡೆ ಬಂದರೆ ನಿನ್ನನ್ನು ನರನಾಡಿಯಾಗಿ ಅಡ್ಡಡ್ಡ ಸೀಳಿ ಸಿಗಿದು ಸಿದಿಗಿ ಕಟ್ಟಿ ನ- ಈ ನನ್ನ ಮನೆಯ ಭದ್ರಕೋಟೆ ಬಾಗಿಲಿಗೆ ನೇತು ಹಾಕಿ ತೋರಣ ಕಟ್ಟುತ್ತಾನೆ ಕರಿಕಾಳಿಂಗ ಸರ್ಪ ದೇಸಾಯಿಗೌಡ.
ಲೇ ಗೌಡ, ನೀನು ಕರಿ ಕಾಳಿಂಗ ಸರ್ಪ ಅಲ್ಲಲೇ, ನೀನೊಂದು ಕರಿ ಕರಡಿ ಅವರಿವರ ಬರೆದ ನಾಟಕದ ಕಜಕ್ಕಾದ ಮರಿ ಹುಲಿ ಕರಿ ಕಾಳಿಂಗ ಸರ್ಪಂದ ಹೆಸರಿಟ್ಟುಕೊಂಡ ಮಾತ್ರಕ್ಕೆ ನೀನೇನು ದೊಡ್ಡ ಸೂರನಲ್ಲ, ಸೂರ ಸರ್ದಾರನೇ ಅಲ್ಲ. ದಿನನಿತ್ಯ ಬಡವರ ರಕ್ತ ನೀರಿನಂತೆ ಕುಡಿದು ಕುಬೇರನಾಗಿ ನಿಲ್ಲುತ್ತಿದ್ಯಾ ಗೌಡ.
ಪುಂಡ ಪುರುಷರ ಗಂಡ, ಗಂಡೆದೆಯ ಶೂರರ ಮಿಂಡ. ನಾನೆಂದು ಎದೆ ಒಪ್ಪಿಸಿ ಬಂದರೆ ಇದೇ ನನ್ನ ಏಳು ಬಾರಿನ ಬಂದೂಕಿಗೆ ಆಹುತಿ ಆಗುತ್ತಿದೆ. ಲೇ ವೇಕೆ.
ಗೌಡ, ಆ ನಿನ್ನ ಏಳು ಬಾರ ಬಂದೂಕಿಗೆ ಬಗ್ಗುವುದೇ ನನ್ನದಲ್ಲ. ಹಿಂಡು ಕುರಿ ಹಾಲು ಕುಡಿದು ಗಂಡ ಗುಲಿ ಸಂಗೋಳಿರಾಯಣಂತೆ ಇರುವ ಈ ಜಮದಗ್ನಿಗೆ ಬದುಕುವ ಆಸೆ ನನ್ನದಲ್ಲ ಗೌಡ, ಬದುಕು ಆಸೆ ನನ್ನದಲ್ಲ. ಇದೇ ಕ್ಷಣದಲ್ಲಿ ನಿನ್ನನ್ನು ಹರಿಯುತ್ತಲೇ ಈ ನಿನ್ನ ಕಟ್ಟಿದ ದೇಹವನ್ನು.
ಲೇ ಜಮದಗ್ನಿ, ಈ ದೇಸಾಯಿಗೌಡನೆಂದರೆ ಇಡೀ ಅಂಡರ್ ವರ್ಲ್ಡ್ನಲ್ಲಿ ಇರುವಾಗ ನೀನ್ಯಾರ ಗಿಡದ ತಪ್ಪಲೇ ಈ ಗೌಡನಿಗೆ? ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಹೊರಟು ಹೋಗಲಿಕ್ಕೆ ಬಂದಿಲ್ಲ ಗೌಡ. ನಾನಿಲ್ಲದ ಸಮಯ ಸಾಧಿಸಿ ನನ್ನ ದೇಹ ಹರಿಗೆ ನಾಶ ಮಾಡಿದೆಲ್ಲ ಕೆಟ್ಟ ಸೂಳಿ ಮಗನೇ. ನಿನ್ನನ್ನು ಹೆಡಮುರಿ ಕಟ್ಟಿ ಹೆಬ್ಬುಲಿಯಾಗಿ ಬಂದಿದ್ದೇನೆ ನಿನ್ನ ಪಾಲಿನ ಯಮಧರ್ಮನಾಗಿ. ಯಮಧರ್ಮ. ಈ ಪುಂಡ ಪ್ರಚರಣತೆ ಹಾರಾಡಬಲ್ಲೆ ಜಮದಗ್ನಿ. ಅದು ತರಿಸಿ ತರಿಸಲು ಇದೇ ನಮ್ಮ ನಮ್ಮ ದಣಿಯರೇ ಹಾಗೆ ಕೇಳಿದರೆ ಸರಿ ಇಲ್ಲದಿದ್ರೆ ನನ್ನ ಸೇವಿಕೆ ಕಟ್ಟಿ ಸುಡುಗಾಡಿಗೆ ಕಳಿಸುವೆ ಮಗನೇ, ಎತ್ತರ. ಏ ಪಾಟೀಲ, ಈ ದೇಹ ಉಳಿಸಲು ನಿನಗೂ ಸಾಧ್ಯ ಇಲ್ಲ, ನಿಮ್ಮ ಅಪ್ಪನಿಗೂ ಸಾಧ್ಯವಿಲ್ಲ. ಜಗದಲ್ಲಿ ನಾವೇ ಗಂಡುಗುಲಿ ಎಂದು ಮೆರೆಯುತ್ತಿರುವ ನಿಮ್ಮಂತರಿಗೆ ಪೊಂಡ ಪುರುಷರ ಗಂಡ, ಗಂಡ ಗಡಲಿಯ ಪೊಂಡ ಈ ಜಮದಗ್ನಿ.
ಏ ಜಮದಗ್ನಿ.
ನೀನ್ ಯಾವ ಶೂರನೇ ಈ ದೇಸಾಯಿಗೌಡನ ಮುಂದೆ? ನಿನ್ನ ನಾಡಿ ನಿಂಗಪ್ಪನ ಪಾದ ಸೇರುವೆ ಈ ದೇಸಾಯಿಗೌಡನ ಕೈಯಲ್ಲಿ. ಹೋಗಲೇ ಹೋಗು, ನೀನ್ ಯಾವ ಶೂರ? ನೀನ್ ಯಾವ ಅವತಾರದ ಜಮದಗ್ನಿ? ಯಾರಪ್ಪನೇ ಇಲ್ಲದೆ ನನ್ನ ಒಳಗೆ ಕಾಲಿಟ್ಟಿಯೋ ಅದಮ.
ಅದಾಮಲೇ ಗೌಡ, ಇವನು ಸಂತಾನವಾದ ಗಂಡ ಬರಲಿಯ ಪೊಂಡ. ನರ ಯಾಗ್ರಿಕ ನಿಮ್ಮತ್ತವರು ನರ ಕತ್ತರಿಸಿ ನರಕಕ್ಕೆ ಕಳಿಸಲು ಈ ಜಮದಕನಿಗೆ ಏನು ಭಯವಿಲ್ಲ.
ಲೇ ಬಡ್ಕೊನೆ, ಹುಲಿ ಎಬ್ಬಿಸಿದ ಹುಲಿ ರಾಯ ನಾನೆಂದು ಎದೆ ಉಬ್ಬಿಸಿ ಈ ದೇಸಾಯಿಗೌಡನ ಎದುರಿಗೆ ನಿಂತು ಮಾತನಾಡ್ತಿರುವೆಲ್ಲ, ಸೊಮ್ಮನೆಯಲ್ಲಿಂದ ಹೊರಟೋಗ, ಇಲ್ಲಂದ್ರೆ ಯಮಲೋಕಕ್ಕೆ ಪಾರ್ಸಲ್ ಆಗ್ತೀಯ ಮಗನ.
ಏ ತಮ್ಮ ಜಮದಗ್ನಿ, ಸುಳ್ ಸುಳ್ಳ ಯಾಕ ನಮ್ಮ ಗೌಡ್ರು ಹೇಳ್ದಂಗೆ ಕೇಳ.
ಲೇ ಬಬಲಾದಿ, ಇನ್ನೊಂದ್ಸಲ ಲೇ ಅಂತ ಬಂದ್ರೆ ನಿನ್ನ ಕೊತ್ತಿಗೆ ಸಿಕ್ಕೊಂಡ್ ಬಿಡ್ತಾನೆ ಮಗನ.